ಚೈತ್ರದ ಪ್ರೇಮಾಂಜಲಿ, ಕರ್ಪೂರದ ಗೊಂಬೆ ಮೊದಲಾದ ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿ ಕನ್ನಡ ಸಿನಿಮಾಗಳಿಂದಲೇ ದೂರ ಉಳಿದು ಇದೀಗ ಲಕ್ಷ್ಮೀ ನಿವಾಸ ಸೀರಿಯಲ್ ಮೂಲಕ ಕನ್ನಡಿಗರಿಗೆ ತಮ್ಮ ಅಭಿನಯದ ಮೂಲಕ ಮನರಂಜನೆ ನೀಡ್ತಾ ಇರುವ ನಟಿ ಶ್ವೇತಾ ಅಲಿಯಾಸ್ ವಿನೋದಿನಿ. ನಟಿ ಶ್ವೇತಾ ಇಂದು ತಮ್ಮ ಹದಿನಾರನೇ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದು, ತಮ್ಮ ಮದುವೆ ದಿನದ ಸಂಭ್ರಮದ ಕ್ಷಣಗಳಲ್ಲಿ ತೆಗೆದಿರುವ ಫೋಟೋಗಳನ್ನು ನಟಿ ವಿಡಿಯೋ ಮಾಡಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಶ್ವೇತಾ ತಮ್ಮ ಮದುವೆಯ ಹಳೆ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ಮಧುವಣಗಿತ್ತಿಯಾಗಿ ಶ್ವೇತಾ ಅಯ್ಯಂಗಾರ್ ಶೈಲಿಯ ಧರಿಸಿ ಧಿರಿಸಿನಲ್ಲಿ ತುಂಬಾನೇ ಮುದ್ದಾಗಿ ಕಾಣಿಸುತ್ತಾ ಇದ್ದಾರೆ. ಹಲವು ಫೋಟೋಗಳನ್ನು ಜೊತೆಯಾಗಿ ಸೇರಿಸಿ ವಿಡಿಯೋ ಮಾಡಿರುವ ನಟಿ ಈ ಕುರಿತು ವಿಡಿಯೋ ಜೊತೆ ಕ್ಯಾಪ್ಷನ್ ಕೂಡ ಹಾಕಿರುವ ಶ್ವೇತಾ, ಹ್ಯಾಪಿ ಆನಿವರ್ಸರಿ, ಹದಿನಾರು ವರ್ಷದ ದಾಂಪತ್ಯ ಜೀವನ, ನಾವು ನಿಮ್ಮನ್ನ ಪ್ರೀತಿಸುತ್ತೇವೆ ಅಂತ ಬರೆದುಕೊಂಡಿದ್ದಾರೆ. ನಟಿ ಶ್ವೇತಾ ಅವರ ಪತಿಯ ಹೆಸರು ಶ್ರೀಧರ್. ಈ ದಂಪತಿಗಳು ಇಬ್ಬರು ಮಕ್ಕಳನ್ನ ಸಹ ಹೊಂದಿದ್ದಾರೆ. ಪತಿ ಶ್ರೀಧರ್ಗೆ ಅಪಘಾತವಾಗಿ ಹಲವು ಸಮಯ ಹಾಸಿಗೆ ಹಿಡಿದಿದ್ದು ನಟಿ ತುಂಬಾನೇ ಕಷ್ಟಪಟ್ಟಿದ್ದರು. ಅವರು ಸದ್ಯ ಚೇತರಿಸಿಕೊಂಡಿದ್ದಾರೆ. ಸದ್ಯಕ್ಕೆ ನಟಿ ಸಿನಿಮಾ, ಸೀರಿಯಲ್ ನಟನೆಗಳಲ್ಲಿ ಬ್ಯುಸಿಯಾಗಿದ್ದಾರೆ. ನಟಿ ಶ್ವೇತಾ ತಮಿಳು ಮೂಲದವರಾಗಿದ್ದು, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದರು. ನಂತರ ಗೆಜ್ಜೆನಾದ, ಹೆತ್ತವರು, ಕರ್ಪೂರದ ಗೊಂಬೆ, ಮಿನುಗುತಾರೆ, ಲಕ್ಷ್ಮೀ ಮಹಾಲಕ್ಷ್ಮಿ ಸೇರಿ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದರು. ಇವರು ಕನ್ನಡದ ಜೊತೆಗೆ ತಮಿಳು ಹಾಗೂ ಮಲಯಾಳಂ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ತಮಿಳು ಕಿರುತೆರೆಯಲ್ಲೂ ಸಹ ಈ ನಟಿ ನಟಿಸಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.